ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 29ನೇ ದಿನ. ಬಾಬೋರ ನಿನ್ನಿ ಮುರಳಿಯನ್ನು ಮುಂದುವರಿಸಲಾಗುವುದು. ಬಾಬೋರು ಹೇಳ್ತಿದ್ದಾರೆ, ಬಟ್ಟೀಲಿ ಅಂತೂ ಬಹಳಷ್ಟು ಕೇಳಿದರೆ, ಬಹಳ ಕೇಳಿದಾಗ ಬಿಂದು ಸ್ವರೂಪದಲ್ಲಿ ಕಠಿಣವಾಗುವುದಿಲ್ಲವಷ್ಟವೇ? ಕಠಿಣ ಆಗ್ತದೆ ಅಂತ ಕೇಳ್ತಾರೆ ಬಾಬೂರು. ಕಠಿಣ ಆಗುವುದಿಲ್ಲ, ಸಹಜ ಆಗ್ತದೆ. ಆದರೆ ಬಿಂದು ರೂಪದಲ್ಲಿ ಕಡಿಮೆ ಸ್ಥಿತವಾಗುವ ಕಾರಣವೇ ಮೊದಲನೇ ಪಾಠದಲ್ಲಿ ಕಚ್ಚಾ ಇರುವುದು. ಅಂದರೆ ಬಿಂದು ಸ್ವರೂಪದಲ್ಲಿ ಅಭ್ಯಾಸ ಮಾಡೋದು ಇನ್ನೂ ಪಕ್ಕಾ ಆಗಿಲ್ಲ. ಕರ್ಮ ಮಾಡುತ್ತಾ ತಮ್ಮನ್ನು ತಾವು ಅಶರೀರಿ ಆತ್ಮ ಎಂದು ಅನುಭವ ಮಾಡಿ. ಇಡೀ ದಿನದಲ್ಲಿ ಬಹಳಷ್ಟು ಇದರ ಅಭ್ಯಾಸವಿರಬೇಕು. ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಬಿಂದು ಬಗ್ಗೆ ಅಭ್ಯಾಸ ಮಾಡಂತ ಬಾಬಾವ್ರು ಹೇಳ್ತಿದ್ದಾರೆ. ಅಲಿಪ್ತವಾಗಿ ಕರ್ತವ್ಯವನ್ನು ಮಾಡಬೇಕು. ಬಾಬಾವ್ರು ಹೇಳ್ತಾರೆ, ಕರ್ಮ ಮಾಡ್ತಾ ಇದ್ರೂ ಕರ್ಮದಿಂದ ಲಿಪ್ತವಾಗಿ ಕರ್ಮ ಮಾಡಬೇಕು. ಇದನ್ನು ಎಷ್ಟು ಅಭ್ಯಾಸ ಮಾಡುವಿರೋ ಅಷ್ಟೇ ಬಿಂದು ರೂಪದಲ್ಲಿ ಸ್ಥಿರವಾಗಿರುವಿರಿ. ಅಂದರೆ ಕಾರ್ಯ ಮಾಡ್ತಾ ಮಾಡ್ತಾ ನಾನು ಆತ್ಮ ನಾನು ಆತ್ಮ ಅನ್ನೋದು ಅಭ್ಯಾಸ ಮಾಡ್ತಾ ಮಾಡ್ತಾ ಕಾರ್ಯ ಮಾಡಿರಿ ಅಂತ ಬಾಬಾವ್ರು ಹೇಳ್ತಿದ್ದಾರೆ. ಆದರೆ ಮಕ್ಕಳ ಗಮನ ಕಡಿಮೆ ಇರುತ್ತದೆ, ಸಮಯ ಸಿಗುವುದಿಲ್ಲವೆಂದು ತಾವು ಹೇಳುವಿರಿ. ಆದರೆ ಸಮಯ ಮಾಡಿಕೊಳ್ಳಬೇಕು. ವಿಶೇಷ ಕಾರ್ಯಕ್ಕೆ ಹೋಗುವ ಉದ್ದೇಶವಿದ್ದರೆ ಹೇಗೆ ಅದಕ್ಕಾಗಿ ಸಮಯ ಮಾಡಿಕೊಳ್ಳುತ್ತೀರೋ ಹಾಗೆಯೇ ಈ ಸ್ವಲ್ಪ ಸಮಯ ಏನು ಉಳಿದಿದೆಯೋ ಅದರಲ್ಲಿ ಈ ವಿಶೇಷ ಕೆಲಸ ಮಾಡಬೇಕು. ಲೌಕಿಕದಲ್ಲಿ ಏನೋ ಒಂದು ಎಮರ್ಜೆನ್ಸಿ ಬಂದರೆ ಏನು ಮಾಡ್ತೀವಿ, ಎಲ್ಲ ಸಮಯ ಸೆಟ್ ಮಾಡ್ಕೋತೀವಿ. ಹಂಗೆ ಬಾಬಾವ್ರು ಇಲ್ಲಿ ಹೇಳ್ತಿದ್ದಾರೆ, ನೀವು ಸಮಯ ತೆಗಿಬೇಕು, ಸಮಯ ಸಿಗುವುದಿಲ್ಲ ತೆಗಿಬೇಕು, ಕೆಲಸ ಮಾಡಿರಿ, ಅಭ್ಯಾಸ ಮಾಡಿರಿ, ವಿಶೇಷ ಅನುಭವ ಮಾಡಿರಿ. ವಿಶೇಷ ಕೆಲಸವೆಂದು ತಿಳಿದು ಮಧ್ಯೆ ಮಧ್ಯೆ ಸಮಯ ಮಾಡಿಕೊಂಡರೆ ಆಗುವುದು. ಮಧ್ಯೆ ಮಧ್ಯದಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಅದ ಅಂಥೇಳಿ ಮಧ್ಯದಲ್ಲಿ ಕರ್ಮದಲ್ಲಿ ಮಧ್ಯದಲ್ಲಿ ಸಮಯ 1 ನಿಮಿಷ ತೆಗೆದು 2 ನಿಮಿಷ ತೆಗೆದು ಅಭ್ಯಾಸ ಮಾಡಂತ ಹೇಳ್ತಾರೆ ಬಾಬಾವರು. ಆದರೆ ಅಭ್ಯಾಸ ಇಲ್ಲದಿದ್ದರೆ ಯೋಚಿಸುತ್ತಲೇ ಸಮಯ ಕಳೆದು ಹೋಗುತ್ತದೆ. ಅಭ್ಯಾಸ ಮಾಡಬೇಕು ಮಾಡಬೇಕು ಅನ್ನೋದ್ರಾಗೆ ಟೈಮ್ ಹೋಗಿಬಿಡ್ತದೆ. ತಾವು ಗಮನ ಕೊಟ್ಟರೆ ಹೇಗೆ ಪರಿಸ್ಥಿತಿಯು ಹಾಗೇ ತಮ್ಮ ಅಭ್ಯಾಸವು ಅದಕ್ಕನುಸಾರವಾಗಿ ಹೆಚ್ಚಿಸಿಕೊಳ್ಳಬಹುದು. ಬಾಬಾವ್ರು ಹೇಳ್ತಾರೆ, ನಿಮ್ಮನ್ನು ನೀವು ಗಮನ ಕೊಟ್ಟು ಅಭ್ಯಾಸ ಮಾಡಿರಿ, ಅಶರೀರಿಯಾಗುವ ಅಭ್ಯಾಸ ಮಾಡಿರಿ. ಈ ಅಭ್ಯಾಸದಲ್ಲಂತೂ ಎಲ್ಲ ಮಕ್ಕಳು ಇದ್ದಾರೆ. ಆದರೆ ಬಾಬಾವ್ರು ಹೇಳ್ತಾರೆ, ಎಲ್ಲರೂ ವಾಸ್ತವದಲ್ಲಿ ಬಿಂದು ರೂಪದಲ್ಲಿ ಸ್ಥಿತವಾಗುವುದು ಕಠಿಣ ಮಾತವೇನಲ್ಲ. ಬಾಬೋರಿಗೆ ಕಠಿಣ ಆಗುವುದಿಲ್ಲ ಅಂತ ಹೇಳ್ತಾರೆ ಬಾಬೋರು. ಬಿಂದು ರೂಪ ನಿರಾಕಾರವೂ ಆಗಿದೆ, ನಿರ್ಲಿಪ್ತವೂ ಆಗಿದೆ. ತಾವು ನಿರಾಕಾರಿ ಮತ್ತು ನಿರ್ಲಿಪ್ತ ಸ್ಥಿತಿಯಾದರೆ ಬಿಂದು ರೂಪದ ಅನುಭವ ಮಾಡುವಿರಿ. ನಿರ್ಲಿಪ್ತ ಸ್ಥಿತಿ, ಲಿಪ್ತವಾಗಿದ್ದು ಮತ್ತು ನಿರ್ಲಿಪ್ತವಾಗುವುದು. ಓಡಾಡುತ್ತಾ ಅವ್ಯಕ್ತ ಸ್ಥಿತಿ ಅನುಭವ ಮಾಡಬಹುದು. ಯಾವಾಗ ಬೇಕು ಆಗ ಅವ್ಯಕ್ತ ಸ್ಥಿತಿಯಲ್ಲಿ ಇರಬಹುದಾದಷ್ಟು ಅಭ್ಯಾಸ ಸಹಜವಾಗುವುದು. ಒಂದು ಕ್ಷಣದ ಅನುಭವದಿಂದ ಎಷ್ಟು ಶಕ್ತಿಯನ್ನು ತಮ್ಮಲ್ಲಿ ತುಂಬಿಕೊಳ್ಳಬಹುದು ಎಂದು ಅನುಭವ ಮಾಡುವಿರಿ. ಬಾಬು ಅವರು ಕೇಳ್ತಿದ್ದಾರೆ, ಒಂದು ಕ್ಷಣದ ಅನುಭವ, ಅಶರೀರ ಅನುಭವ, ಬಿಂದು ರೂಪದ ಅನುಭವ ಎಷ್ಟು ಶಕ್ತಿ ಅನುಭವ ಮಾಡ್ತೀರಿ ನೀವು, ಮತ್ತು ಬ್ರೇಕ್ ಹಾಕುವುದು, ತಿರುಗಿಸುವ ಶಕ್ತಿಯು ಅನುಭವಕ್ಕೆ ಬರುವುದು. ಅಂದರೆ ನಮ್ಮನ್ನು ನಾವು ಕಂಟ್ರೋಲ್ ಮಾಡೋದು ಮತ್ತು ಅದನ್ನು ತಿರುಗಿಸುವುದು ಶಕ್ತಿ ಬರ್ತದ ಅಂತ ಬಾಬಾವರು ಹೇಳ್ತಿದ್ದಾರೆ ಬಿಂದು ಸ್ಥಿತಿ ಅಭ್ಯಾಸ ಮಾಡೋದ್ರಿಂದ. ಆದ್ದರಿಂದ ಬಿಂದು ರೂಪದ ಅನುಭವ ಕಠಿಣವೇನಿಲ್ಲ, ಸಂಕಲ್ಪವೇ ಕೆಳಕ್ಕೆ ತರುತ್ತದೆ. ಅದಕ್ಕೇನೂ ಕಠಿಣ ಇಲ್ಲ, ಆದರೆ ನಿಮ್ಮ ಸಂಕಲ್ಪ ಬರ್ತದಲ್ಲ ಅದು ಕೆಳಗೆ ತರ್ತದೆ ನಿಮ್ಮ ಸ್ಥಿತಿ ಅಂತ ಹೇಳ್ತಾರೆ ಬಾಬುವರು. ಸಂಕಲ್ಪಕ್ಕೆ ಬ್ರೇಕ್ ಹಾಕುವ ಬಲವಿದ್ದರೆ ಜಾಸ್ತಿ ಸಮಯ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಬಹುದು. ಬ್ರೇಕ್ ಹಾಕುವಂಥ ಅಭ್ಯಾಸ ಇತ್ತು ಅಂದರೆ ನೀವು ಎಷ್ಟು ಸಮಯ ಯಾವ ಸ್ಥಿತಿಯಲ್ಲಿ ಕುಂಡಿರ್ಬೇಕಲ್ಲ ಕೂತ್ಕೋಬಹುದು ಅಂತ ಹೇಳ್ತಾರೆ ಬಾಬುವರು. ಇದಕ್ಕೆ ಪ್ರಾಕ್ಟೀಸ್ ಅವಶ್ಯಕತೆ ಅದು. ಅದಕ್ಕೆ ಅಟ್ಲೀಸ್ಟ್ ಒಂದು ತಾಸಿಗೆ ಒಂದು ಸಲ 1 ನಿಮಿಷ ಆಗಲಿ 2 ನಿಮಿಷ ಆಗಲಿ ಟೈಮ್ ತೆಗೆದು ಅಶರೀರಿ ಅಭ್ಯಾಸ, ಬಿಂದು ಸ್ವರೂಪದ ಅಭ್ಯಾಸ ಮಾಡಬೇಕು. ತಮ್ಮನ್ನು ತಾವು ಆತ್ಮನೆಂದು ತಿಳಿದು ಆ ರೂಪದಲ್ಲಿ ಸ್ಥಿತರಾಗಬೇಕು. ಸ್ವಸ್ಥಿತಿಯಲ್ಲಿ ಸ್ಥಿತರಾದಾಗ ತಮ್ಮ ಗುಣಗಳ ಅನುಭವವಾಗುವುದು. ಸ್ವಸ್ಥಿತಿಯಲ್ಲಿ ಸ್ಥಿತರಾದಾಗ ಗುಣಗಳ ಅನುಭವವಾಗುವುದು. ಯಾವ ಸ್ಥಾನಕ್ಕೆ ತಲುಪುತ್ತಿರುತ್ತೋ ಅದು ಗುಣ ಇಚ್ಛೆ ಇಲ್ಲದಿದ್ದರೂ ಅನುಭವಕ್ಕೆ ಬರುತ್ತದೆ. ಏನೇ ಮಾಡ್ಬೇಕಂತ ಸಂಕಲ್ಪ, ದೃಢ ಸಂಕಲ್ಪ ಮಾಡಿ ನೀವು ಮಾಡಿದ್ರೆ ಅಂದ್ರೆ ಅನುಭವ ಆಗ್ತದೆ ಅಂತ ಹೇಳಿದ್ರು. ತಾವು ಯಾವುದೇ ಶೀತಲ ಸ್ಥಾನಕ್ಕೆ ಹೋದಾಗ ಇಚ್ಛೆ ಇಲ್ಲದಿದ್ದರೂ ಶೀತಲತೆ ಅನುಭವ ಆಗುವುದು. ನಿಮಗೆ ಇಚ್ಛೆ ಇಲ್ಲ, ನಮಗೆ ಥಂಡಿ ಅನುಭವ ಇಲ್ಲ ಅಂದ್ರೂ ಆ ವಾತಾವರಣಕ್ಕೆ ಹೋದ ತಕ್ಷಣ ಆಟೋಮೆಟಿಕ್ ವಾತಾವರಣ ಹೊರಗಡೆ ತಂಪಿದ್ದಾಗ ಶರೀರ ತಂಪಾಗ್ತದ ಅಂತ ಹೇಳ್ತಾರೆ ಬಾಬು ಅವರು. ಇದು ಸಹ ಹಾಗೇ ಇದೆ. ಆತ್ಮಾಭಿಮಾನಿ ಎಂದರೆ ತಂದೆ ನೆನಪು ಆತ್ಮಿಕ ಸ್ವರೂಪದಲ್ಲಿ ತಂದೆ ನೆನಪು ಇಲ್ಲದಿದ್ದಕ್ಕೆ ಸಾಧ್ಯವೇ ಇಲ್ಲ. ಬಾಬು ನೆನಪಿನಾಗಿದ್ದೀವಿ ನಾವು ಅಂತ ಹೇಳಿದ್ರೆ ಆತ್ಮಿಕ ಸ್ವರೂಪದಲ್ಲಿ ಇದ್ರೆ ಆಟೋಮೆಟಿಕ್ ಬಾಬಾ ನೆನಪು ಬರ್ತದೆ ಅಂತ ಹೇಳ್ತಾರೆ ಬಾಬುರು. ಬಾಪದಾದ ಹೇಗೆ ಬೇರೆ ಬೇರೆ ಅಲ್ಲವೋ ಹಾಗೇ ಆತ್ಮಿಕ ನಿಶ್ಚಯ ಬುದ್ಧಿಯಿಂದ ತಂದೆ ನೆನಪು ಬೇರೆಯಾಗಲು ಸಾಧ್ಯವಿಲ್ಲ. ಎರಡೂ ಒಂದೇ ಅಂತ ಹೇಳ್ತಾರೆ. ಆತ್ಮ ಮತ್ತು ಶರೀರ ಹೆಂಗೆ ಬಾಪದಾದ ಶಿವ ಬ್ರಹ್ಮ ಜೊತೆಯಲ್ಲಿ ಇರ್ತಾರೆ, ಹಂಗೆ ನೀವು ಆತ್ಮಕದ ಅನುಭವ ಮಾಡಿದಾಗ ಬುದ್ಧಿ ಮತ್ತು ತಂದೆ ಜೊತೆ ಆಟೋಮೆಟಿಕ್ ಸಿಗ್ತದೆ. ಒಂದು ಕ್ಷಣದಲ್ಲಿ ತಮ್ಮನ್ನು ಬಿಂದು ರೂಪದಲ್ಲಿ ಸ್ಥಿತ ಮಾಡಿಕೊಳ್ಳಲು ಬರ್ಬೋದೇ ಬಾಬು ಕೇಳ್ತಾರೆ. ಒಂದು ಸೆಕೆಂಡ್ನಾಗ ಬಿಂದು ರೂಪದಲ್ಲಿ ಅನುಭವ ಮಾಡಿ. ಒಂದು ವೇಳೆ ಎಲ್ಲರಿಗೂ ಈ ವ್ಯಾಯಾಮ ಮಾಡಿ ಎಂದರೆ ಮಾಡುವಿರಿ? ಬಾಬಾರು ಕೇಳ್ತಾರೆ, ಈ ವ್ಯಾಯಾಮ ಮಾಡ್ರಿ ಅಂತ ಹೇಳ್ತಾರೆ. ಬಿಂದು ರೂಪದಲ್ಲಿ ಸ್ಥಿತರಾಗುವುದರಿಂದ ನಿರ್ಲಿಪ್ತತೆ ಅನುಭವವಾಗುವುದು ಮತ್ತು ಆತ್ಮನ ವಾಸ್ತವಿಕ ಗುಣವೇ ಏನಿದೆಯೋ ಅದರ ಅನುಭವ ಆಗುವುದು. ಬಾಬಾರು ಹೇಳ್ತಾರೆ, ಬಿಂದುವಲ್ಲಿ ಸ್ಥಿತವಾಗಿ ನೋಡ್ರಿ, ನಿಮ್ಗೆ ಆಟೋಮೆಟಿಕ್ ಅನುಭವ ಆಗ್ತದೆ. ಇದರ ಅಭ್ಯಾಸವನ್ನು ಮಾಡಿ, ಏಕೆಂದರೆ ಈಗ ಕೆಲಸ ಹೆಚ್ಚು, ಸಮಯ ಕಡಿಮೆ ಇದೆ. ಈಗ ನೀವು ಸಮಯ ಹೆಚ್ಚು ಮತ್ತು ಕೆಲಸ ಕಡಿಮೆ ಮಾಡುತ್ತಿದ್ದೀರಿ. ಮುಂದೆ ತಮ್ಮೆಲ್ಲರ ಜೀವನ ಬಹಳ ವ್ಯಸ್ತವಾಗುವಂತಹ ಸಮಯ ಬರಲಿದೆ. ಬಾಬಾಗೆ ಯಾವಾಗ ಹೇಳಿದಾರೆ ನೋಡಿ, ಇಷ್ಟು ಬಿಜಿ ಆಗ್ತೀರಿ ನೀವು, ಅಭ್ಯಾಸ ಮಾಡಿರಿ ಅಂತ ಹೇಳ್ತಾರೆ ಬಾಬಾ ಅವರು. ಬರಲಿದೆ. ಸಮಯ ಕಡಿಮೆ ಎನಿಸುವುದು ದಿನ ದಿನ ಮತ್ತು ರಾತ್ರಿಗಳು ಎರಡೂ ಗಂಟೆಗೆ ಸಮಯ ಎನಿಸುತ್ತದೆ. ಅಂದರೆ ಎರಡೂ ಒಂದೇ ನಮೂನಿ ಆಗಿಬಿಡ್ತದೆ ಸಮಯ, ರಾತ್ರಿನೂ ಅದೇ ಹಗಲು ಆಗದೆ. ಸೇವೆ ಈ ಎಕ್ಸಾಂಪಲ್ ನೋಡಿ, ಅಲ್ಲಿ ಲೌಕಿಕದಲ್ಲಿ ಒಂದು ಕುಂಭ ಮೇಳ ನಡೆದಿದೆ, ಎಷ್ಟೋ ಕೋಟಿ ಜನ ಅಲ್ಲಿ ಬಂದಿದ್ದಾರೆ. ಅಲ್ಲಿ ಒಬ್ಬರ ಅನುಭವ ಹೇಳ್ತಿದ್ರು, 24 ಗಂಟೆನೂ ಹೆಂಗದೆ ಅಂದ್ರೆ ದಿನ ಇದ್ದಂಗೆ ಇರ್ತದೆ ಅಂತಲ್ಲಿ, ಕಂಟಿನ್ಯೂಸ್ ರಾತ್ರಿ ರಾತ್ರಿ ದಿನ ಜನ ಸ್ನಾನ ಮಾಡ್ತಾರೆ ಹೋಗ್ತಾರೆ. ಹಂಗೆ ಬಾಬಾವರು ಹೇಳ್ತಾರೆ ಇಲ್ಲಿ ಅಂತಿಮ ಸಮಯದಲ್ಲಿ ದಿನ ಮತ್ತು ರಾತ್ರಿ ಒಂದೇ ಆಗ್ತದೆ ನಿಮ್ಗೆ. ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸವನ್ನು ಮಾಡುವಂಥ ಅಭ್ಯಾಸ ಮಾಡಿ. ಸಮಯ ಕಡಿಮೆ ಅದ, ಕೆಲಸ ಹೆಚ್ಚಾಗಬೇಕಂದ್ರೆ ಮನಸಾ ಸೇವೆಯನ್ನು ಜೊತೆ ಜೊತೆಗೆ ಮಾಡಬೇಕು. ಸಮಯವನ್ನು ಸಫಲ ಮಾಡಿಕೊಳ್ಳುವುದು ಸಹ ದೊಡ್ಡ ಶಕ್ತಿಯಾಗಿದೆ. ಇದು ಯಾವ ಶಕ್ತಿ ಅಂದರೆ ಸಮಯ ಸಫಲ ಮಾಡ್ಕೊಂಡು ದೊಡ್ಡ ಶಕ್ತಿ ಇದೆ. ಯಾವ ರೀತಿ ತಮ್ಮ ಶಕ್ತಿಯನ್ನು ವ್ಯಯಿಸಿಕೊಳ್ಳುವಿರೋ, ಅದನ್ನು ಯೂಸ್ ಮಾಡ್ಕೋತಿರೋ ಸರಿಯಲ್ಲವೋ, ಅದೇ ರೀತಿ ಸಮಯವನ್ನು ವ್ಯರ್ಥ ಮಾಡಬಾರದು. ಸಮಯವನ್ನು ವ್ಯರ್ಥ ಮಾಡಬೇಡ ಅಂತ ಹೇಳ್ತಾರೆ ಬಾಬರು ಇಲ್ಲಿ. ಒಬ್ಬೊಬ್ಬರ ಪ್ರಜೆಗಳು ಪ್ರಖ್ಯಾತವಾಗುವವರು. ಪ್ರಜೆಗಳು ಪ್ರಖ್ಯಾತರಾದಾಗ ಪದವಿಯೂ ಪ್ರಖ್ಯಾತವಾಗುವುದು. ಪ್ರತಿಯೊಬ್ಬರ ಪ್ರಜೆ ಮತ್ತು ಭಕ್ತರು ಪ್ರಖ್ಯಾತ ಅಂದರೆ ಹೊರಗಡೆ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳ್ತಾರೆ ಬಾಬಾವರು. ಭವಿಷ್ಯ ಪದವಿಗೆ ಮೊದಲು ಸೇವೆ ಸಫಲತೆಯ ಸ್ವರೂಪ. ಯಾದಗಾರ ಪ್ರಖ್ಯಾತವಾಗುವುದು, ಭವಿಷ್ಯದ ಪದವಿ ಪ್ರಖ್ಯಾತವಾಗುವುದು. ಮುಂದೆ ನಿಮಗೆ ಏನೇನು ಭವಿಷ್ಯದಲ್ಲಿ ನೀವು ಆಗಬೇಕು ಅನ್ನೋ ನಿಮಗೆ ಪ್ರತ್ಯಕ್ಷ ಆಗ್ತದೆ. ತಾವು ತಮ್ಮ ಸಂಪಾದನೆ ಮಾಡಲಾಗದೆ ಬೇರೆಯವರಿಗಾಗಿ ವ್ಯಸ್ತರಾಗುವಂಥ ಸಮಯ ಬರಲಿದೆ. ಈಗ ಮುಂದೆ ಬರೋ ಸಮಯದಲ್ಲಿ ನಿಮ್ಮ ಸಲುವಾಗಿ ಏನು ಮಾಡ್ಕೊಳಕ್ಕಾಗೋದಿಲ್ಲ, ಅನ್ಯರಿಗೆ ಮಾಡುವಂಥ ಸೇವೆ ಬರ್ತದೆ. ಈಗ ತಮ್ಮ ಸಂಪಾದನೆ ಬಹಳ ಕಡಿಮೆ ಸಮಯವಿದೆ, ನಂತರ ಬೇರೆಯವರ ಸೇವೆ ಮಾಡೋದ್ರಲ್ಲಿಯೇ ತಮ್ಮ ಸಂಪಾದನೆ ಇದೆ. ಅಂದರೆ ಈಗ ಸಮಯ ನಿಮ್ಮನ್ನು ನೀವು ಮಾಡ್ಕೋರಿ, ಮುಂದೆ ಬರೋ ಸಮಯದಲ್ಲಿ ಬಾಬಾವ್ರು ಹೇಳ್ತಾರೆ ಅನ್ಯರಿಗೆ ಸೇವೆ ಮಾಡೋ ಅದ್ರಾಗ ನಿಮಗೆ ಜಮಾ ಆಗ್ತದೆ. ಸಮಸ್ಯೆಗಳನ್ನು ಕಡಿಮೆಯಾದಾಗ ಸಂಪಾದನೆ ಮಾಡುವೆವು ಎಂದು ತಿಳಿಯಬೇಡಿ. ಸಮಸ್ಯೆಗಳು ಕಡಿಮೆ ಆದಾಗ ನಾ ಪುರುಷಾರ್ಥ ಮಾಡ್ತೀನಿ ಅನ್ನೋದು ತಪ್ಪು. ಸಮಸ್ಯೆ ಬರೋದ್ರೇ ಇಲ್ಲ ಪುರುಷಾರ್ಥ ಮಾಡಿದ್ರೆ. ಆದ್ದರಿಂದ ಹೇಗಿದ್ದೀರೋ ಎಲ್ಲಿದ್ದೀರೋ ಈಗ ಸಿಕ್ಕಿರುವ ಸಮಯ ಕಡಿಮೆ ಸಮಯದ ಪೂರ್ಣ ಲಾಭವನ್ನು ಪಡೆದುಕೊಳ್ಳಿ. ಕೆಲವೊಂದು ಸಲ ಏನು ಮಾಡ್ತೀವಿ ನಾವು, ಇದು ಮುಗಿದ ನಂತರ ಮಾಡ್ತೀವಿ, ಇದು ಮುಗಿದ ನಂತರ ಮಾಡ್ತೀವಿ, ಯಾವುದು ಮುಗಿದೇ ಇಲ್ಲ ಲೌಕಿಕ ಕೆಲಸಗಳು. ಅದಕ್ಕೆ ಲೌಕಿಕದಲ್ಲಿ ಇದ್ದೂ ಸಹ ಮಧ್ಯ ಮಧ್ಯದಲ್ಲಿ ಸಮಯ ತೆಗೆದು ಪುರುಷಾರ್ಥ ಮಾಡಬೇಕು. ಇದೊಂದು ಮುಗಿದ ನಂತರ ಈಗ ಇದು ಕೆಲಸ ಮುಗಿದಿಲ್ಲ, ನಾ ಮುಂದೆ ಪುರುಷಾರ್ಥ ಮಾಡ್ತೀನಿ ಅಂತ ಹಿಂಗೆ ಸಂಕಲ್ಪ ಮಾಡ್ತೀವಿ ನಾವು, ಅದು ಆಗೋದಿಲ್ಲ ಅಂತ ಹೇಳಿದ್ರೆ ಬಾಬು ಅವರು ಪರಮಾತ್ಮನ ಹೇಳ್ತಿದ್ದಾರೆ ಇಲ್ಲಿ. ಅದಕ್ಕೆ ಪೂರ್ಣ ಲಾಭವನ್ನು ಪಡೆದುಕೊಳ್ಳಿ, ಇಲ್ಲವಾದರೆ ಪರಿಸ್ಥಿತಿಗಳು ಬದಲಾವಣೆ ಆಗುವುದಿಲ್ಲ. ಈ ಸಮಯ ನೆನಪಿಗೆ ಬರುವುದು. ದಿನದಿನಕ್ಕೆ ನೀವು ಇನ್ನೂ ವಿಶಾಲ ರೂಪದಲ್ಲಿ ಧಾರಣೆ ಮಾಡುವವು. ಆದರೆ ಇಲ್ಲಿ ಏನಾಗ್ತದೆ ಬಾಬಾ ಅವ್ರು ಹೇಳ್ತಿದ್ದಾರೆ ಅಂದ್ರೆ ಭಾಳ ವಿಶೇಷ ಮಾತು ಹೇಳ್ತಿದ್ದಾರೆ. ನಾವು ಏನು ಲೌಕಿಕದಲ್ಲಿ ಇರ್ತೀವಲ್ಲ, ಒಂದೊಂದು ಸಲ ಸಮಸ್ಯೆಗಳು ಬಂದಾಗ ನಾವೇನು ತಿಳ್ಕೊತೀವಿ, ಪುರುಷಾರ್ಥ ಇದು ಸಮಸ್ಯೆ ಮುಗಿದ ನಂತರ ಪುರುಷಾರ್ಥ ಮಾಡ್ಲಾಕ ಸಾಧ್ಯ ಅಂತ ಅಂತೀವಿ. ಅದು ಬಾಬಾ ಅವ್ರು ಹೇಳ್ತಾರೆ, ಅದು ಬದಲಾಗುವುದಿಲ್ಲ, ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೋಬೇಕು. ತಮ್ಮ ಸ್ಥಿತಿಯಲ್ಲಿ ಪರಿಪಕ್ವತೆ ಬೇಕು. ಆದ್ದರಿಂದಲೇ ಸಮಯದ ಕಡೆಗೆ ಗಮನ ಮತ್ತು ತಮ್ಮ ಸ್ವರೂಪದ ಸ್ಮೃತಿ ನಂತರ ಸ್ಥಿತಿಯ ಕಡೆಗೆ ಗಮನ ಕೊಟ್ಟುಕೊಳ್ಳಬೇಕು. ಬಾಬಾವ್ರು ಹೇಳ್ತಾರೆ, ನಿಮ್ಮ ಸ್ಥಿತಿ ಬಗ್ಗೆ ಗಮನ ಕೊಡ್ರಿ, ಒಳ್ಳೆಯದು. ಬಾಬಾವ್ರ ಮುಂದೆ ಹೇಳ್ತಾರೆ, ಜವಾಬ್ದಾರಿಯ ಕಿರೀಟದ ಬಗ್ಗೆ ಹೇಳಿದೆವು. ಬಾಬಾವ್ರು ಹೇಳಿದ್ರಲ್ಲ ಮೊನ್ನೆ ಕಿರೀಟ ಕೊಟ್ಟರು. ಆಸನ ಯಾವುದು? ನಮ್ರಚಿತ್ತ ಆಸನ. ಅಂದ್ರೆ ಸೇವೆ ಜವಾಬ್ದಾರಿ ಕಿರೀಟದು, ನಮ್ರಚಿತ್ತ ಆಸನ ಅಂದ್ರೆ ನಮ್ಮ ಸ್ವಭಾವ ನಮ್ರಚಿತ್ತ, ಅದರ ಮೇಲೆ ನೀವು ವಿರಾಜಮಾನವಾಗುತ್ತೀರಿ. ಎಲ್ಲ ಕೆಲಸಗಳನ್ನು ಸರಿಯಾಗಿ ಮಾಡಬಲ್ಲಿರಿ. ಅದರಲ್ಲಿ ಕೂತ್ಕೊಂಡ್ರೆ ಅಂದ್ರೆ, ನಮ್ರವಾಗಿದ್ದರೆ ಅಂದ್ರೆ, ಜವಾಬ್ದಾರಿ ಕಿರೀಟಿತ್ತಂದ್ರೆ ನಿಮ್ಮ ಸೇವೆ ಆಟೋಮೆಟಿಕ್ ನಡೀತೈತಿ. ಶಕ್ತಿ ಸೇನೆಗಂತೂ ಏಕರಸದ ಮತ್ತು ಪಾಂಡವ ಸೇನೆಗೆ ನಿರ್ಮಾಣ ಚಿತ್ತ ಆಸನವನ್ನು ಕೊಟ್ಟಿತ್ತು. ಯಾರಿಗೆ? ಶಕ್ತಿಗಳಿಗೆ ಏಕರ ಸ್ಥಿತಿ ಮತ್ತು ಪಾಂಡವರಿಗೆ ನಿರ್ಮಾಣ ಚಿತ್ತವಾಗುವ ಶಕ್ತಿ. ಆದರೆ ಮೇಲೆ ಕುಳಿತು ಜವಾಬ್ದಾರಿ ಕಿರೀಟವನ್ನು ಧರಿಸಿ ಭವಿಷ್ಯದ ಪದವಿಯನ್ನು ಪಡೆದುಕೊಳ್ಳಿ. ಜವಾಬ್ದಾರಿಯಿಂದ ಸೇವೆ ಮಾಡಿದ್ರಿ ಅಂದ್ರೆ ನೀವು ಏಕರ ಸ್ಥಿತಿಯಲ್ಲಿದ್ದರೆ ಪದವಿ ದೊಡ್ಡದಿರ್ತದ. ಆಸನದಿಂದ ಇಳಿಯುವುದಿಲ್ಲ, ತೆಳಗೆ ಇಳಿಬೇಡದು ಸ್ಥಿತಿಯಿಂದ. ಅದರ ಮೇಲೆ ಕುಳಿತು ಕಾರ್ಯ ಮಾಡಿದರೆ ಸಫಲವಾಗುವಿರಿ. ಆತ್ಮಿಕ ಸ್ಥಿತಿಯಲ್ಲಿದ್ದು ನಾವು ಲೌಕಿಕ ಅಲೌಕಿಕ ಕಾರ್ಯ ಮಾಡಿದರೆ ನಮಗೆ ಸಫಲ ಸಿಗ್ತದೆ ಅಂತ ಹೇಳ್ತಾರೆ ಬಾಬೂರು. ಮುಂದೆ ಬಾಬೂರು ಹೇಳ್ತಾರೆ, ಇಡೀ ದಿನದಲ್ಲಿ ತಾವು ಕೆಲಸ ಮಾಡುತ್ತೀರಿ, ಅದರಲ್ಲಿ ತಮ್ಮ ಜೊತೆಗಿರುವಂಥ ಸಾಮಾನ್ಯವಾಗಿರುವ ಮತ್ತು ಸ್ಥೂಲವಾದಂಥ ನಾಲ್ಕು ಮಾತುಗಳು ಯಾವುವು? ಬಾಬು ಹೇಳ್ತಾರೆ, ನಾವು ಯಾವ ಕೆಲಸ ಮಾಡ್ತೀವಿ? ಒಂದು ಕುರ್ಚಿ, ಎರಡನೇದು ಲೆಕ್ಕಣಿಕೆ, ಮೂರನೇದು ಫೈಲು ಮತ್ತು ಓಡಾಟ. ಒಂದು ಆಫೀಸ್ನಾಗ ನೀವು ಕೆಲಸ ಮಾಡ್ತೀರಿ, ನೀವು ಒಂದು ಸ್ಥಿತವಾಗಿರ್ಬೇಕಂದ್ರೆ ಒಂದು ಕುರ್ಚಿ, ಎರಡನೇದು ನೀವು ಲೆಕ್ಕ ಮಾಡೋದು ಲೆಕ್ಕಣಿಕೆ, ಮೂರನೇದು ಫೈಲು, ನಾಲ್ಕನೇದು ಓಡಾಟ. ಈ ನಾಲ್ಕನ್ನು ಲೌಕಿಕದಿಂದ ಅಲೌಕಿಕ ತನ್ನಿ, ಇದನ್ನು ಕರ್ಕೊಂಬನ್ನಿ. ಲೌಕಿಕದಲ್ಲಿ ಅದು ನಾಲ್ಕು ಇರ್ತಾವೆ, ಇಲ್ಲಿ ಲೌಕಿಕದಲ್ಲಿ ತನ್ನ ಬಾಬು ಅವ್ರ ಮುಂದೆ ಹೇಳ್ತಾರೆ ನೋಡಿ. ಕುರ್ಚಿಯಲ್ಲಿ ಕುಳಿತುಕೊಳ್ಳುವಾಗ ಆಸನವನ್ನು ನೆನಪು ಮಾಡಿಕೊಳ್ಳಿ. ಕುರ್ಚಿ ಮ್ಯಾಗ ಕೂತ್ಕೊಂಡಾಗ ಆಸನ ಯಾವುದು? ಶಾಂತಶಿಸ್ತ ಆಸನ, ಅದನ್ನು ನೆನಪು ಮಾಡ್ಕೊಳ್ಳಿ. ಲೆಕ್ಕಣಿಕೆ ಪೆನ್ನು ತೆಗೆದುಕೊಂಡಾಗ ಕಮಲದ ಹೂವಿನ ನೆನಪು ಮಾಡಿಕೊಳ್ಳಿ. ಅಂದರೆ ಕಮಲದ ಹೂವಿನ ಇರಬೇಕು. ಕಮಲದ ಹೂವಾಗಿ ಪೆನ್ನು ಉಪಯೋಗಿಸಿ. ಹೆಂಗೆ ಕಮಲದ ಹೂವು ಯೂಸ್ ಮತ್ತು ಅಲ್ಲಿರ್ತದೆ, ಅದು ಕೊಳಕಲ್ಲಿ ಇರ್ತದೆ, ಹಂಗೆ ನೀವು ಹೆಂಗಿರಬೇಕು, ಯೂಸ್ ಮಾಡಬೇಕು ಪೆನ್.
ಮತ್ತು ಫೈಲ್ ನೋಡಿದಾಗ ತಮ್ಮ ಲೆಕ್ಕಾಚಾರವನ್ನು ನೋಡಿ, ಈ ನನ್ನ ಫೈಲ್ನಲ್ಲಿ ಬಾಪ್ದಾದ ಏನಂತ ಸಹಿ ಮಾಡಬಹುದು? ನಿಮ್ಮದು ಸ್ಥಿತಿ ಪುರುಷಾರ್ಥದ ಫೈಲ್ ಬಾಬನ ಮುಂದಿಟ್ಟರೆ ಬಾಬೋರು ಸೈನ್ ಮಾಡ್ತಾರೆ ಲೆಕ್ಕಣಿಕೆಯಿಂದ, ಏನಂತೇಳಿ ಮಾಡಬಹುದು ನಿಮ್ಮ ಎಂದು ನೆನಪು ಮಾಡಿ. ಮತ್ತು ಓಡಾಟ ಸಮಯದಲ್ಲಿ ಏಣಿಯನ್ನು ಇರುವುದು, ಮ್ಯಾಗೆ ಏರುದು ಇಳಿದು, ಇಳಿದು ಏರುದು, ಆತ್ಮಸ್ಥಿತಿಲಿ ಹೋಗುದು, ಪರಮಧಾಮದಲ್ಲಿ ಹೋಗುದು, ಮತ್ತೆ ತೆಳಗೆ ಬರೋದು ಅನುಭವ ಮಾಡಿ. ಮತ್ತು ಇಳಿಯುವುದನ್ನು ಅಭ್ಯಾಸ ಮಾಡಿ. ಆಗ ಬುದ್ಧಿಯನ್ನು ಎಲ್ಲಿ ಉಪಯೋಗಿಸಬೇಕೋ ಅಲ್ಲಿಯೇ ಉಪಯೋಗಿಸುವಂತಹ ಬುದ್ಧಿವಂತ ಕಾಲಗಳು ಸಹ ಕೆಲಸ ಮಾಡುವುದು. ಮುಂದೆ ಓಡಾಟದಲ್ಲಿ ಕಾಲುಗಳನ್ನು ಕೆಲಸ ಮಾಡ್ತವೆ. ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗಬೇಕು. ಈಗ ಬುದ್ಧಿಯನ್ನು ಲೌಕಿಕದಿಂದ ಅಲೌಕಿಕ ಮಾತುಗಳಲ್ಲಿ ಪರಿವರ್ತನೆ ಮಾಡಿ. ನಿಮ್ಮ ಬುದ್ಧಿ, ಇದು ಕಾಲಂದ್ರೇನು, ಕಾಲಿನ ಮಾತಲ್ಲ, ಬುದ್ಧಿ ಕಾಲು ಎಲ್ಲಿ ಹೋಗಬೇಕು ಅದನ್ನೇ ಅದು ಆಗ್ತದೆ, ಅನುಭವ ಆಗ್ತದೆ. ವರ್ತಮಾನ ನೋಡಿ, ಅಲೌಕಿಕ ಮಾತುಗಳಲ್ಲಿ ವರ್ತಮಾನ ಮಾಡಿ, ಏನು ಮಾಡಿ, ಪರಿವರ್ತನೆ ಮಾಡಿ. ಆಗ ಪರಿಸ್ಥಿತಿಯೂ ಪರಿವರ್ತನೆ ಆಗೋದು. ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಂಡಾಗ ಪರಿಸ್ಥಿತಿ ಆಟೋಮೆಟಿಕ್ ಚೇಂಜ್ ಆಗ್ತದೆ. ಇದು ಬಹಳ ಅವಶ್ಯಕತೆ ಇದೆ ಬ್ರಾಹ್ಮಣ ಜೀವನದಲ್ಲಿ. ಎದುರುಗಡೆ ಪರಿಸ್ಥಿತಿ ಏನಿದೆಯಲ್ಲ, ಪರಿಸ್ಥಿತಿ ಬರಲಿ, ನಮ್ಮ ಸ್ಥಿತಿ ಇತ್ತಂದ್ರೆ, ಚೆನ್ನಾಗಿತ್ತಂದ್ರೆ ಆ ಪರಿಸ್ಥಿತಿ ಸಹಜವಾಗಿ ಪಾರಾಗ್ತೀವಿ. ಇಷ್ಟೇ ನೆನ್ಪಿಟ್ಕೋಬೇಕು. ನಮ್ಮ ಕುರ್ಚಿ ಏನಿದೆಯಲ್ಲ, ಸ್ವಸ್ಥಿತಿ ಕುರ್ಚಿ ಮ್ಯಾಗಿಂದ ತೆಳಗೆ ಇಳಿಬ್ಯಾಡ್ದು. ಮುಂದೆ ಬಾಬು ಹೇಳ್ತಾರೆ, ಈ ಸಂಘಟನೆಯ ರತ್ನಗಳ ವಿಶೇಷತೆ ಏನು? ನಿಮ್ಮೆಲ್ಲರ ಸಂಘಟನೆಯಲ್ಲಿ ಇರೋ ಏನು? ಎಲ್ಲರೂ ಬಹಳ ಸ್ನೇಹಿಯಾಗಿದ್ದೀರಿ. ಮತ್ತು ಎರಡನೇದಾಗಿ ಬಹುಸಂಖ್ಯೆಯಲ್ಲಿ ಸಮರ್ಪಿತ ಬುದ್ಧಿಯಿಂದ, ಮೂರನೇದಾಗಿ ಸೇವೆಗಾಗಿ ಎಲ್ಲ ಸಮಯದಲ್ಲಿ ಸಿದ್ಧರಾಗು. ಬಾಬು ಹೇಳ್ತಾರೆ, ಈ ರತ್ನಗಳು ಬಂದಾರಲ್ಲ, ನೀವೆಲ್ಲ ಬಂದಿದ್ರಲ್ಲ, ನಿಮ್ಮ ಬಗ್ಗೆ ಏನು ವಿಶೇಷ? ಒಂದು, ಸ್ನೇಹಿಯಾಗಿದ್ದೀರಿ. ಎರಡನೇದು ಸಮರ್ಪಿತ ಬುದ್ಧಿ ಅದ ನಿಮ್ಮ ಹತ್ರ. ಮೂರನೇದು ಸೇವೆಗಾಗಿ ಯಾವ ಸಮಯದಲ್ಲಿ ಸಿದ್ಧರಾಗುತ್ತೀರಿ. ಬಾಬು ಹೇಳಿದಕ್ಕೆ ಯಾವ ರೆಡಿ ಇರ್ತೀರಿ. ಆದ್ದರಿಂದ ಇದು ಬಾಬು ಹೇಳ್ತಾರೆ, ಸದಾ ಸಿದ್ಧರು, ನೀವೆಲ್ಲರೂ ಸದಾ ಯಾವ ರೆಡಿ ಇರ್ತೀರಿ. ಈಗ ಜವಾಬ್ದಾರಿ ಕಿರೀಟ ಸಿಗುತ್ತದೆ, ಅದರಲ್ಲಿ ಈ ಎಲ್ಲ ವಿಶೇಷ ರತ್ನಗಳನ್ನು ಜೋಡಿಸಿಕೊಳ್ಳಿ. ಅವಾಗ ಬಾಬರು ಹೇಳ್ತಾರೆ, ಕಿರೀಟದಲ್ಲಿ ರತ್ನಗಳನ್ನು ಜೋಡಿಸ್ಕೊಳ್ಳಿ. ಯಾವ ಜವಾಬ್ದಾರಿದು, ಸೇವೆದು, ಸ್ಥಿತಿದು. ಆಗಲೇ ಪೂರ್ಣ ರೀತಿಯಲ್ಲಿ ಜವಾಬ್ದಾರಿಯನ್ನು ನಿಭಾಯಿಸಬಲ್ಲಿರಿ. ಈ ಗುಣಗಳು ಕಿರೀಟದ ಮಣಿಗಳು ಎಂದೇ ಶೋಭೆ. ನಿಮ್ಮ ಕಿರೀಟದಲ್ಲಿ ರತ್ನ ಹಾಕಿದಾರಲ್ಲ, ಆ ಕಿರೀಟದಲ್ಲಿ ರತ್ನಗಳ ಯಾವ ಇವು ಜವಾಬ್ದಾರಿ ಅನ್ನೋದು, ಸ್ವಸ್ಥಿತಿ ಇರೋದು. ಆದ್ದರಿಂದ ಸದಾ ಇಟ್ಟುಕೊಳ್ಳಿ. ತಾವು ಹೇಗೆ ಕರ್ಮಗಳನ್ನು ಮಾಡುತ್ತೀರೋ ತಮ್ಮನ್ನು ನೋಡಿ ಎಲ್ಲರೂ ಅನುಸರಿಸುವರು. ಒಂದು ಸ್ಲೋಗನ್ ನೆನಪಿಟ್ಟುಕೊಳ್ಳುವುದು ಅವಶ್ಯವಾಗಿದೆ. ಏನು ನೆನಪಿಟ್ಕೋಬೇಕು? ಚಿಕ್ಕವರಿಗೆ ಪ್ರೀತಿ ಮತ್ತು ದೊಡ್ಡವರಿಗೆ ಗೌರವವನ್ನು ಕೊಡುವುದು.
ಪ್ರೀತಿಯನ್ನು ಕೊಡುವುದೇ ಗೌರವ ಕೊಡಲಾಗುವುದು. ಇದನ್ನು ಎಂದೂ ಮರೆಯಬೇಡಿ. ಈ ಸಂಘಟನೆಯ ಚಿಹ್ನವಾಗಿದೆ. ಆದರೆ ಇದರ ಹೊಳಪನ್ನು ಹೆಚ್ಚಿಸಲು ಮಧ್ಯೆ ಮಧ್ಯೆ ಮಧುಬನದ ಸಂಘಟನೆಯ ಸ್ಥಾನವಿರಲಿ. ಮಧ್ಯ ಮಧ್ಯದಲ್ಲಿ ಮಧುಬನದಲ್ಲಿ ಬಂದು ಅನುಭವ ಮಾಡಿರಿ. ನಿಮಿತ್ತ ಶಿಕ್ಷಕಿಯ ಸಲಹೆಯಂತೆ ಸಮಯ ಅನುಸಾರವಾಗಿ ಸಂಘಟನೆ ಆಗುವುದು. ಬಾಬುವರು ಇಲ್ಲಿ ಟೀಚರ್ ಅಕ್ಕಂದ್ರ ಬಗ್ಗೆ ಬಹಳ ಮಹತ್ವ ಬಗ್ಗೆ ಮಾತು ಹೇಳ್ತಿದ್ದಾರೆ. ಅವ್ರ ಡೈರೆಕ್ಷನ್ದಾಗ ನಡೀರಿ, ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಅವ್ರ ಪ್ರಕಾರ ಮಾಡಿರಿ, ಅವಾಗ ನಿಮಗೆ ಸಂಘಟನೆಯಲ್ಲಿ ಅನುಭವ ಆಗ್ತದೆ, ಆನಂದ ಆಗ್ತದೆ ಅಂತ ಹೇಳ್ತಾರೆ ಬಾಬುವರು ಹೇಳ್ತಿದ್ದಾರೆ. ಮುಂದೆ ಪ್ರದರ್ಶನದಲ್ಲಿಯೂ ಸ್ವಲ್ಪ ನವೀನತೆ ಬರಬೇಕು. ಇನ್ನು ಪ್ರದರ್ಶನ ಮಾಡ್ತಿದ್ರಲ್ಲ ಚಿತ್ರಗಳನ್ನು ಪರಮಾತ್ಮನ ಪರಿಚಯದ ಮೇಲೆ ಇಡಬಹುದು. ಈಗಂತೂ ಇಲ್ಲಿ ಜ್ಞಾನ ಚೆನ್ನಾಗಿ ಎಂದು ತಿಳಿಯುತ್ತಾರೆ. ಯಾವ ಮಾತನ್ನು ಕೇಳಬೇಕೋ ಅದು ಕೇಳದೆ ನೋಡಿದಾಕ್ಷಣ ತಮಗೆ ಈಗ ಸಹಜ ದಾರಿ ಸಿಕ್ಕಿದೆಂದು ತಿಳಿದುಕೊಳ್ಳಬೇಕು. ಅಂದ್ರೆ ನವೀನತೆ ತೊಗೊಂಬರ್ರಿ ಚಿತ್ರಗಳಲ್ಲಿ ಅಂತ ಬಾಬುರು ಹೇಳ್ತಾರೆ ಇಲ್ಲಿ. ಮತ್ತು ದೂರ ಹೋಗುತ್ತಿರುವ ಜನರನ್ನು ಸಮೀಪ ತರಬಹುದು. ಯಾರ್ಯಾರನ್ನ ಸಮೀಪ ತರಬೇಕಂದ್ರೆ ಈ ಚಿತ್ರಗಳನ್ನು ಚೆನ್ನಾಗಿ ಮಾಡಿ ಅದರಲ್ಲಿ ಧರ್ಮದ ವಿಚಾರಗಳನ್ನು ಅಥವಾ ಇನ್ನು ಬೇರೆ ವಿಚಾರದ ಜನರ ಕಡೆಗೆ ವಿಶೇಷ ಗಮನ ಕೊಟ್ಟು ಸೇವೆ ಮಾಡಿದಾಗ ಸಫಲತೆ ಸಿಗುವುದು. ಬಾಬಾವ್ರು ಹೇಳ್ತಿದ್ದಾರೆ, ಧರ್ಮದ ಆತ್ಮಗಳಿರ್ತಾರಲ್ಲ, ಬಾಬಾವ್ರು ಹೇಳ್ತಾರಲ್ಲ ಮಂದಿರದಲ್ಲಿ ಹೋಗ್ರಿ, ಶಿವನ ಮಂದಿರದಲ್ಲಿ ಹೋಗ್ರಿ, ಅಲ್ಲಿ ನನ್ನ ಭಕ್ತರು ಸಿಗ್ತಾರೆ ಅಂತ ಹೇಳ್ತಾರಲ್ಲ, ಈ ಪ್ರಕಾರವಾಗಿ ಹೊಸ ಹೊಸದನ್ನು ಮಾಡಿಕೊಂಡು ಅವರ ಕಡೆ ಗಮನ ಕೊಡಿ, ಆವಾಗ ನಿಮ್ಮದು ಸೇವೆ ಚೆನ್ನಾಗಾಗೋದು. ಹೇಗೆ ಸಂಗ್ರಹಾಲಯದ ಸೇವೆಯನ್ನು ಮಾಡುತ್ತಿದ್ದೀರಿ ಅದನ್ನು ಮುಂದುವರಿಸಬೇಕು, ಫಾಲೋ ಮಾಡಿರಿ, ಬರ್ಬೋದೆಂದು ಅವಾಗ ಮುಂದೆ ಹೇಳ್ತಾರೆ ಬಾಬಾವರ. ಅನೇಕರಿಗೆ ಅನುಭವ ಆಗ್ತದೆ, ಮುಂದೆ ಫಾಲೋ ಮಾಡ್ತಾರೆ ಜನ ನಿಮ್ಮನ್ನು. ಪರಿವಾರದ ಅನುಭವ ಆಗಲು ಸಂಪರ್ಕವನ್ನು ಇಟ್ಟುಕೊಂಡು ಸಮಯಾನುಸಾರವಾಗಿ ಕರೆಯಬೇಕು. ಯಾರ್ಯಾರಿಗೆ ಹೊಸದಾಗಿ ಬಂದಿರ್ತಾರಲ್ಲ ಅವ್ರ ಪರಿಚಯ ಮಾಡ್ಕೋರಿ, ಅವರಿಗೆ ನಿಮಂತ್ರಣ ಕೊಡ್ರಿ, ಮಧ್ಯ ಮಧ್ಯದಲ್ಲಿ ಅವರಿಗೆ ಸ್ನೇಹ ಕೊಡಿ, ಅವ್ರು ನಿಮ್ಮನ್ನು ಫಾಲೋ ಮಾಡ್ತಾರೆ. ಆವಾಗ ಸೇವೆಯಲ್ಲಿ ಸಫಲತೆ ನಿಮಗೆ ಸಿಗುವುದು. ಒಳ್ಳೆಯದು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.